ರೀ, ಅಲ್ಲೋಡ್ರಿ, ಅತ್ತಿಯಾರ ಯಾಕ ಹತ್ಕೊಂತ ನಿಂತು ಬಿಟ್ಟಾರ?
ಏ, ಅವು ಅನ್ನೋದು.
ಅಯ್ಯ ಹೌದು, ಬಾರ ಮರಯ್ಯ, ಹೋಗಣ. ಯಾಕ್ರಿ ಅತ್ತಿಯಾರ, ಏನಾತ್ರಿ?
ಯಾಕೆ ಬೇವ, ಏನಾತ? ಇಲ್ಲಿ ಯಾಕೆ ಹತ್ಕೊಂತ ನಿಂತಿದ್ದಿ?
ಲೋ, ಅದ ನಾನ ನಿನ್ನ ಕರಿನಂತನ ಬರಕತ್ತಿದ್ಲೋ ಚಂದ್ರ. ಈಕಿ ನಮ್ ಸಂಗೀತವ ಏರಿ ಮ್ಯಾಗ ಹೋದ್ಲಂತ ನೋಡ್ಲ ಯಪ್ಪ.
ಏ ಬಿಡ್ಬೆ, ಆಕೆ ಕೆರಿ ಮ್ಯಾಗ ಹೋಗ್ಕಳ? ಮತ್ ನಾವೆಲ್ಲರೂ ಬೈದ್ ಕಶಿವಿ, ಆಕಿಗೆ ವಾಪಸ್ ಗಂಡ ಮನೆಗೆ ಹೋಗಿರ್ತಾಳ. ಏರಿ ಮ್ಯಾಗ ಹೋಗಿ ಆಕೆ ಏನ್ ಮಾಡ್ತಾಳ? ಬಟ್ಟೆ ಹೋಗಿ ಹೋಗ್ಕಳ ಏರಿ ಮ್ಯಾಗ? ನಡಿ ನಡಿ ಸಾಕು ಬಾ. ಅದಕ್ಕೆ ಹತ್ಕೊಂಡ್ ನಿಂತೇನು? ನಿನಗೆ ಯಾರಂದ್ರ ಆಕೆ ಏರಿ ಮ್ಯಾಗ ಹೋದ್ಲಂತಂದು?
ಈಗ ಸೋಣವ್ ಸಿಕ್ಕಿದ್ಲು, ಆಕೆ ಅಂದ್ಲು.
ಏ ಯವ್ವ, ಹಂಗೇನಿಲ್ವಾ, ಆಕಿ ಬಸ್ ಹಿಡ್ಕೊಂಡು ಊರಿಗೆ ಹೋಗಿರ್ತಾಳ ತಿರುಗಿ.
ಇಲ್ಲ ಚಂದ್ರ, ಕರೆ ಹೇಳಕತ್ತೀನಿ. ಈಗ ಈಗ ಅಂದ್ಲು ಅಕ್ಕ, ಈಗ ಸಿಕ್ಕಿದ್ಲು. ಹಿಂಗ್ ಹೋದ್ಲೋಡವ, ನಾ ಮಾತಾಡ್ಸಿದ್ರು ಮಾತಾಡ್ಲಿಲ್ಲ. ಏರಿ ಮ್ಯಾಗ ಹೋದ್ಲು ಕೆರಿ ಕಡೆಗೆ, ಹತ್ತಗಂತ ಓಡ್ಕೆಂತ ಹೋದ್ಲು ಅಂದ್ಲು. ಒಂದಿಟ್ಟು ಹೋಯ್ ನೋಡ್ಬಾರ ಯಪ್ಪ, ಪುಣ್ಯ ಬರ್ತೀನಿ ನಿನಗ.
ಏ ಬಿಡ್ಬೆ, ಏನಾರ ನೀ ಮಾತಾಡ್ತಿ ನೋಡು. ಏ ಚಂದ್ರಪ್ಪ, ಚಂದ್ರಪ್ಪ, ಯಾಕೋ ಮುತ್ತಪ್ಪಣ್ಣ, ಏನಾತ? ಏ ನಿನ್ನ ಅಪ್ನ ನಡಿಯಲ್ಲಿ, ನಿನ್ ತಂಗಿ ಕೆರೆ ಹತ್ರ ನಿಂತ ಅವಡಲ್ಲಿ ಹಾರಿಲ್ಲ ಅನ್ನಕತ್ತಾರ ಎಲ್ಲಾರು ಕೆರಿಗೆ.
ಏ ಯಪ್ಪ, ಏನ್ ಅನ್ಕತ್ತೀಯ ಮುತ್ತಣ್ಣ?
ಏ ಚಂದ್ರಪ್ಪ, ಇಲ್ಲೇ ನಿಂತಿಯಲ್ಲ, ಹಂಗ ನಿನ್ ತಂಗಿ ಬೀಳತ್ತಿಗೆನ ಹಿಂದ ರಾಮ್ ಭಟ್ರು ಬಿದ್ದಾರಂತ, ಆಕಿನ್ ಹುಡ್ಕಾಕತ್ತಾರಂತ, ಬಾ ಬಡಬಡ್ ಬಾ. ನಾನ್ ಅದಕ್ಕೆ ಅಲ್ಲಿಂದ ಹುಡ್ಕೊಂಡು ಹುಡ್ಕೊಂಡು ನಾ ಬಂದಿನಿ ಹೇಳಣ ಅಂತಂದು ನಿಂತ್ಬಿಟ್ಟಿರಲ್ಲ. ಯವ್ವ ಬಾರ ಯಕ್ಕ.
ಏನ್ ಹೇಳಕತ್ತೀಯ ಯಪ್ಪ ಮುತ್ತಣ್ಣ ನೀನು? ಕರೆ ಹೇಳಕತ್ತೀಯ?
ಅಗಲೇ ಏರಿ ಮ್ಯಾಗ ಹೋಗೋದು ನೋಡ್ಯಾರ ಜನ, ಯಾಕ ಹುಡುಗಿ ಹಂಗ ಓಡಂಟತ್ತಲ್ಲ ಅಂತ ಮಾತಾಡ್ಕೊಂಡಾರ ಅವ್ರವ್ರ. ಹೋಗಿ ನೋಡತ್ಲಿಗೆನ ಅಲ್ಲಿ ಬಟ್ಟಿ ಹೋಗಿ ಕುಂತಾರ, ಜಕ್ಕಕ್ ಹೋದಾರ, ಮತ್ತೆ ಕೆರೆಯಾಗ ನೋಡ್ಯಾರ ಅವ್ರು. ಅಷ್ಟನ್ನತ್ಲೆ ರಾಮ್ ಭಟ್ರ ಅಲ್ಲೇ ಇದ್ರಂತ, ಅವರು ಹಗ ಜಿಗದಾರ ಆಕಿನ್ ಕಾಪಾಡ್ಬೇಕಂತಂದು. ಅಲ್ಲಿ ಏನಾಗೈತೆ ಏನೋ ಗೊತ್ತಿಲ್ಲಪ್ಪ, ಬಡ ಬಡ ಬಾ ಹೋಗು ನಡಿ. ಭಟ್ರ ಭಟ್ರ, ಸಿಕ್ಲನ್ರಿ ಸಂಗೀತವ?
ಏನ್ ಮಾಡ್ಕೊಂಡ್ಲೆ ಸಂಗೀತಿ, ನಿನಗೆ ಎದಕ್ ಬೇಕಿತ್ಲೆ ಯವ್ವ? ಏನಾತ್ಲೆ ಸಂಗೀತಿ? ಅತ್ತಿಯರ, ಏನೂ ಆಗಿರಲ್ಲ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋರಿ ತಡ್ರಿ. ಅಲ್ಲ ಅವ್ರು ರಾಮ್ ಭಟ್ರು ನೋಡಕತ್ತಾರಲ್ಲ, ತಡ್ರಿ.
ಇತ್ಲಾಗ ನೋಡ್ತೀರ ನೋಡ್ರಿ ಭಟ್ರ.
ಅತ್ತಿಯರ, ಇತ್ಲ ಮ್ಯಾಕ್ ಬರ್ರಿ ನೀವು ದಿಬ್ಬಕ್ಕ. ಅಲ್ಲಿ ಯಾಕೆ ಇಳ್ಜಾಪಿರಲ್ಲಿ ಹೋಗಿ ನಿಂತೀರಿ? ಕಾಲ್ ಜಾರ್ಗಿರೇವು ಅತ್ತಿಯರ. ಯವ್ವ ಸುಮ್ ನಿಂತ್ಬಿಡ್ರವ ಯವ್ವ, ನೀವು ಸುಮ್ ನಿಂತ್ಕೋರಿ. ನಿಂತಿರಲ್ಲ ಗಂಡ ಹೆಂಡತಿ, ಇಷ್ಟ ನಿಂತ್ಕೋರಿ, ಬಾಯಿ ತಕ್ಕೊಂಡ್ ನೋಡ್ಕೊಂತ ಆಟನ ನೋಡ್ಕೋರಿ. ಚಂದಾಗ ನಿಂತ್ ಬಿಡ್ರಿ ಗುಂಡ್ಕಲ್ ನಿಂತಂಗ. ನಿಮ್ಗೆ ಎದಕ್ಕವ ಯವ್ವ? ಹಂಗಲ್ರಿ ಅತ್ತಿಯರ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೋರವ ಇಬ್ರು ಗಂಡ ಹೆಂಡತಿ ಹೋರಿ. ಒಂದು ಗಡಿಗೆ ಹಾಲು ಕುಡ್ದು ತಣ್ಣಗ ಮಕ್ಕೋ ಹೋರಿ ಹೋರಿ.
ಯವ್ವ, ಯಾಕ್ ಬಿ ಏನೇನಾರ ಮಾತಾಡ್ತಿದ್ದಿ?
ಮನಿವರೆಗೂ ಕೇಳ್ಕೊಂಬಂತು, ಮನಿವರೆಗೂ ಕೇಳ್ಕೊಂಬಂತು. ಒಂದ್ ಈಟ್ ಸಹಾಯ ಮಾಡ್ರಿ ನನಗ, ಒಂದ್ ಈಟ್ ಸಹಾಯ ಮಾಡ್ರಿ ನನಗ ಅಂತಂತ. ನಾವ್ ಯಾರು ಕೈ ಹಿಡಿಲಿಲ್ಲ ಪಾಪ. ಅಲ್ಲಿ ಕಟ್ಕೊಂಡು ಗಂಡನು ಬಿಟ್ಟ, ಇಲ್ಲಿ ಅವ್ರ ಮನೆಯವರು ಕೈ ಬಿಟ್ರೆ ಹುಡುಗಿ ಏನ್ ಮಾಡ್ಬೇಕು ಅಂತ ಅಂತ ನನಗ. ಯವ್ವ, ಇದೆಲ್ಲ ಅಷ್ಟು ಬೇಡ, ನಿನ್ ಮನೆ ಬರುದಿಲ್ಲ, ಕೆರಿಯರ ಬಾವಿಯರ ನೋಡ್ಕೊಂತೀನಿ ಅಂತ ಅಂದಂಗ ಮಾಡ್ತವ ನನ್ನ ಮಗಳು.
ಏ ಗುಂಡವಕ್ಕ, ಸ್ವಲ್ಪ ಸುಮ್ನೆ ನಿಂತ್ಕೋಬೇ, ಅಳಬೇಡ, ಏನಾಗಿರುದಿಲ್ಲ. ಹಂಗ ಆಕಿ ಬೀಳತ್ಲಿಗೆನ ಹಿಂದ ಬಿದ್ದಾರ ರಾಮ್ ಭಟ್ರು, ಕರ್ಕೊಂಬರ್ತ ಸುಮ್ನಿರು ಒಂದಿಟ್ಟು.
ಅಣ್ಣರ, ಎಲ್ಲದಲ್ರಿ ನನ್ ಮಗಳು? ಸಿಕ್ಕಳ
ಯವ್ವ ಯಾಕ ಗುಂಡವಕ್ಕ, ನನಗಾಗಲ್ಲ ಒಬ್ಬತ್ನಿಂದ ನನಗಾಗಲ್ಲ. ಇಡೀ ಕೇರಿನ ಅರ್ಧ ಹುಡುಕಿನವ ಯವ್ವ, ಎಲ್ಲೂ ಸಿಗ್ಲಿಲ್ಲ ನನಗೆ ನಿನ್ನ ಮಗಳು. ಬಿದ್ದಿದ್ ನಾ ನೋಡೀನಿ ನಿನ್ನ ಮಗಳ. ನಾ ಅಲ್ಲಿ ನಿಂತಿದ್ನ್ಯಾ ಯವ್ವ, ಒಂದು ಮುಳುಗ್ ಹಾಕಿದ್ನ್ಯಾ ಕೆರಿಯಾಗ, ಎದ್ದೇಳತ್ಲಿಗೆನ ಹಾರಿಬಿಟ್ಲು. ಆ ಏ ಏ ಹುಡುಗಿ ಅನ್ನತ್ಲಿಗೆನ ದಬ್ಬನ ಬಿದ್ಲವ ಯವ್ವ. ಹಾರ್ಯಾಳ. ಬ್ಯಾರೆ ಯಾರನಾರ ಸೀನಪ್ಪನ ಕರ್ಕೊಂಬರ್ರಿ. ಸೀನಪ್ಪ ಇಂಥದ್ರಾಗ ಎತ್ತಿದ ಕೈ ಹುಡುಕ್ತಾನಾತ. ಇನ್ ಲೇಟ್ ಆತಂದ್ರೆ ಹೆಣನ ಸಿಗೋದು. ಹೋರಿ ಹೋರ್ ಲಘು ಲಘು. ಏ ಹೋಗ್ಲಾ ಕೆಂಪ, ಕರ್ಕೊಂಬೋಗು. ಕೆಂಪಣ್ಣ, ಹಂಗ ಸೀನಪ್ಪನ ಜೊತೆಗೆ ಇತ್ತನು ಕರ್ಕೊಂಬಂದ್ಬಿಡ್ರಿ ಚೆನ್ನಪ್ಪಣ್ಣನ. ಹೌದೌದ್ಲೇ, ಚೆನ್ನಪ್ಪನು ಕರ್ಕೊಂಬ ಹಂಗ. ಸೀನಪ್ಪನ ಚೆನ್ನಪ್ಪನ ಇಬ್ಬರನ್ನು ಕರ್ಕೊಂಬ. ನನಗಾಗುದಿಲ್ಲಪ್ಪ, ಮೊದ್ಲ ವಯಸ್ಸೊಂದಾಗೈತೆ ನೋಡು.
ಯಾಕ ಬೇ ಗುಂಡವಕ್ಕ, ಏನ ಗುಂಡವಕ್ಕ, ನಿನ್ ಮಗಳು ಕೆರಿಗೆ ಹಾರಿಲ್ಲ ಅಂತಲ್ಲ, ಕರೆನ? ಯವ್ವ ಬಾರ ಯವ್ವ ಯಕ್ಕ, ಕರೆನ ಹಾರಲ್ಲಂತವ ಯವ್ವ, ನಾವು ನೋಡಿಲ್ಲ. ಭಟ್ರು ಹೇಳಕತ್ತಾರ ಯವ್ವ, ನನಗೂ ಏನು ಗೊತ್ತಾಗವಲ್ದು, ದಿಕ್ ತಿಳಿವಲ್ವೇ ಯಕ್ಕ. ಯಾ ಇದೇನು ಬಂಡ ಬಂತ ಯವ್ವ, ಆಕಿಗೇನ್ ಬಂದಿತ್ತ ಹೋಗುವಂತದ್ದು? ಏನನವ ಯವ್ವ, ಏನ ಏನ. ಈಗ ನಮ್ ಭಟ್ರ ಕರ್ಕೊಂಬರ್ಲಿಲ್ಲ ಮ್ಯಾಕ? ಇಲ್ಲಿ ಬೇ ಅಕ್ಕ, ಸಿಗೋಳಂತಾಗಿ ಅದಕ್ಕೆ ಚೀನಪ್ಪಣ್ಣನ ಚೆನ್ನಪ್ಪಣ್ಣನ ಕರ್ಕೊಂಬರಕ್ ಮುತ್ತಣ್ಣ ಹೋದ್ನ್ ಬೇ ಅಕ್ಕ. ಏನ್ ಮಾಡ್ಲೆ ಯವ್ವ, ನಾನು ಕೈ ಕಾಲ ಆಡ್ವಲ್ವು ಸಂಗೀತಿ. ಯಯ್ಯ, ಇದೇನು ಬಂಡ ಬಂತ ಯವ್ವ ನಿನಗ? ಆತು, ಏನಾಗುದಿಲ್ಲ, ಒಂದಿಟ್ಟು ಸಮಾಧಾನ ಮಾಡ್ಕೊ. ನೋಡು, ಸೀನಪ್ಪಣ್ಣ ಚಿನ್ನಪ್ಪಣ್ಣ ಲಘು ಬಂದ್ರಂದ್ರ ಮತ್ತ ಜೀವ ಇದ್ದಿದ್ ಸಿಗುತ್ತ ಏನ್ ಹೆಣ ಸಿಗುತ್ತ ಏನ್ ಕತಿಯ ನೋಡುನಂತ. ಅಯ್ಯ, ಅದಕ್ಕ ಹೇಳ್ದವ ಯವ್ವ, ಐತಂತಂದು ಉರಿಬಾರ್ದು ಖರೆ. ಹಿಂಗ ನೋಡು.
ಅಲ್ರಿ ಅಕ್ಕಾರ, ಮೊದ್ಲ ಅವ್ರು ದುಃಖದಾಗ ಅದಾರ. ಆ ಹುಡುಗಿ ಬಿದ್ದೈತನ ದುಃಖದಾಗ ಓಸ್ರಕ್ ಅಂಗಾಲ ಕಕ್ಕ ಬಿಕ್ಕಿಯಾಗಿ ನಿಂತಾರ. ಅಂತದ್ರಾಗ ನೀವು ಬಂದು ಹೆಂಗ್ರಿ ಅದು ಚುಚ್ಚಿ ಮಾತಾಡೋದು? ಹೌದಂತೀರೇನ್ರಿ? ಹಾ.
ಅಯ್ಯ ಭಟ್ರ, ತಪ್ಪು ತಿಳಿಬೇಡ್ರಿಪ್ಪ, ಇರೋದು ಹೇಳ್ದೆ, ಅದೇನ್ ಸುಳ್ಳನ್ರಿ? ಕೆರೆಗ್ ಬಿದ್ದಾಳ, ನಿಮಗ್ ಸಿಕ್ಕಿಲ್ಲ. ಆಕಿ ಏನ್ರ ಜೀವಂತ ಇದ್ದಿಲ್ಲ ಇಲ್ಲೇ ಇರ್ತಿದ್ಲಿಲ್ರಿ, ನಿಮ್ ಕೈ ಸಿಕ್ಕಿರ್ತಿತ್ತು. ಮತ್ತದ್ ಹೆಣ ಮುಳುಗೈತಿ, ಒಂದ್ 4 ದಿನ ಅಂದ್ಮ್ಯಾಗ ಅದ ಮ್ಯಾಗ ಬರ್ತಾಳ್ರಿ ಎದ್ದೆ.
ಬೇ ಯಾಕ ಶಣಕ್ಕೆದಿ ಹೋಗು, ನೀನ್ವೇನ್ರ ಕೆಲಸ ಬಗ್ಸಿದ್ರ ಮಾಡಿ ಹೋಗು. ಅದೇನ ಅಂತಾರಲ್ಲ, ಯಾರ ಹಾರ್ಟ್ ಪೇಷಂಟ್ ಇದ್ರ ಸತ್ ಹೋದಾರ ಜೀವ ಬಾಯಿಗೆ ಬಂದ ನಿನ್ನಂತಾರಿದ್ರ ಹೋಗೋಗು ಶಣಕ್ಕಿದಿ. ದೊಡ್ಡಕ್ಕೆ ಆಗಿ ದೊಡ್ಡ ಮಾತನ್ನೋದಿಲ್ಲಲ್ಲ ಅಯ್ಯವ, ಎಂತ ಸಣ್ಣತನ ಐತಿ ನಿನ್ನ ಹತ್ರ, ಹೋಗೋಗು.
ಅಯ್ಯ ನನ್ನ ಭಟ್ಟ ಏಟ್ ಹರಡ್ತಾನ ಇವ. ಏನೋ ಇವನ ಮಗಳ ಏನೋ ನಂಗೆ ಮಾತಾಡ್ತಾನ. ಬಿಡ, ನಮಗೆ ಯಾಕೆ ನೋಡೋಣ ಏಟತ್ತಿ ಸಿಗುತ್ತೆ ಹೆಣ ಕಾಯನ. ತಡಿ, ಅಂದಂಗ ಊರಾಗ ಹೋಸ್ರು ಹೇಳ್ಕೊಂಡ್ ಬರ್ತೀನಿ. ಇಲ್ಲಿ ನಾವ ನಾಲ್ಕ ಮಂದಿ ಇದ್ರಿ ಏನ್ ಚಂದ, ಒಂದ್ 10-15 ಮಂದಿರ ಇರ್ಬೇಕವ, ಇಲ್ಲ ಅಂದ್ರ ಬ್ಯಾಸರ ಗೊತ್ತ ನಾಲ್ಕ ಮಂದಿ. ಇವ್ರ ಮನೆಯವ್ರಂತೂ ಮಾತಾಡೋದಿಲ್ಲ, ಮಾತಾಡಕ್ರ ಯಾರ ಬೇಕಲ್. ತಡಿ ಕರ್ಕೊಂಬರ್ತೀನಿ ನಿಂತ್ಕೊಂಡು ನೋಡಕ ಜೊತೆಗೆ ಮಾತಾಡಕ್ಕಿತ್ತಂದ್ರ ಟೈಮ್ ಪಾಸ್ ಚಲೋ ಆಗತ್, ಕರ್ಕೊಂಬರ್ತೀನಿ. ನಾನು ನಿನ್ ಕೈ ಬಿಟ್ನಲ್ಲ ಸಂಗೀತಿ, ನಾನು ನಿನ್ ಕೈ ಬಿಟ್ಬಿಟ್ಟೆ. ನಿನ್ನ ಬುದ್ಧಿ ಕಲ್ಸಕ್ ಹೋಗಿ ನನಗ ಬುದ್ಧಿ ಬಂತಲ್ಲಿ ಸಂಗೀತಿ, ನನಗ ಬುದ್ಧಿ ಬಂತು. ಎಂತ ತಪ್ಪು ಕೆಲಸ ಮಾಡಿನಯ್ಯವ.
ಹೆತ್ತರಿಗೆ ಹೆಗ್ಗಣ ಮುದ್ದಂತಾರ. ನನ್ನ ಮಗಳು ಒಂದ್ ತಪ್ಪನ ಹೊಟ್ಟೆಗೆ ಕೇಳಿಲ್ಲ. ಹಾಳಾದ ಹೊಟ್ಟಿ ಸಂಬಂಧ, ನನ್ನ ಮಗ ನನ್ನ ಸೊಸಿ ಸಂಬಂಧ ನನ್ನ ಮಗಳು ಕಳ್ಕೊಂಡೆ, ನನ್ನ ಮಗಳು ಕಳ್ಕೊಂಡೆ. ಇಂಥ ಗೋಳು ಯಾವ ತಾಯಿಗೂ ಇರಬಾರ್ದಪ್ಪ ದೇವ್ರೇ, ಇರಬಾರ್ದು. ಅತ್ತಿಯರ, ಏನ್ರಿ ನೀವು ಊರಾಗ ಜನರ ಮುಂದೆ ನಿಂತ್ಕೊಂಡು ಮಾತಾಡೋ ಮಾತನ್ರಿ ಇದು? ಏನ್ರಿ ನಾವೇನ್ರಿ ಹೇಳಿದ್ವನ್ರಿ ಅತ್ತಿಯರ, ಆಕಿ ಹೋಗಿ ಸಾಯ್ ಅಂತಂದು? ಊರನರ್ ಏನ್ರ ಕೇಳಿಸ್ಕೊಂಡ್ರೆ ನಮ್ಮ ಬಗ್ಗೆ ತಪ್ಪು ತಿಳ್ಕೊತಾರ್ರಿ ಅತ್ತಿಯರ. ನೀವೇನ್ರಿ ಮಾತಾಡೋ ಮುಂದಾಗ ನೋಡಿ ಮಾಡಿ ಮಾತಾಡ್ರಿ. ಲೇ ಹಡಿಬಿಟ್ಟಿ ಸುಕನ್ನಿ, ನೀನು ಮತ್ತೆ ಅಡ್ಡಡ್ಡ ನಾನು ಸೀಳಿ ಬಿಡ್ತೀನಿ ನಿನ್ನ ಹೇಳಕತ್ತೀನಿ ನಾನು. ಇಲ್ಲಿ ಹಡ್ದು ಹೊಟ್ಟಿ ಉರಿಯಾಕತ್ತೈತ್ ನನಗ ಬಂದಾಳಿಕಿ. ನಿನ್ ಏನ್ ಹೇಳಿದ್ನ, ನಿನಗೇನ್ ಗೊತ್ತೈತ್ಲೆ? ನೀನ ಅಂದಿಲ್ಲ. ನೀನು ಬೇಕಾತಂದ್ರೆ ನಿನ್ನ ಗಂಡ ಅಂದನ ಕೇಳಲ್ಲಿ, ನೀನು ನಿನ್ನ ಗಂಡನ ಸೇರಂದಿರಿ. ನೀನು ಬೇಕಾತಂದ್ರೆ ನೀನು ನಿನ್ನ ಮಗಳಿಂದ ಹೋಗಂತಂದು ನೀನು ಹಿಂಗಂತಿ ಅನ್ಲಿ. ನೀನು ಎಷ್ಟ್ ನಾಟಕ ಮಾಡ್ತೀರ ಯಾವಾಗ ಗಂಡ ಹೆಂಡತಿ? ಅತ್ತಿಯರ, ನೀವು ಹೊರಗದಿರಿ, ಮನ್ಯಾಗಿಲ್ಲ. ಒಂಚೂರು ನಾಲ್ಗೆ ಮೇಲೆ ಹಿಡ್ತಾ ಎತ್ಕೊಂಡು ಮಾತಾಡ್ರಿ. ಸುಮ್ಮನೆ ಸುಮ್ ಸುಮ್ಮನೆ ನೀವು ಬೇರೆ ಹೆಣ್ಮಕ್ಳ ಮೇಲೆ, ಬ್ಯಾರ್ಯಾರ ಮನೆ ಮಕ್ಕಳ್ರಿ ನಾವು ಏಟ ಆಗ್ಲಿ, ಅಪಾದನೆ ಹಾಕ್ಬೇಡ್ರಿ. ನಾವೇನ್ ಆಕಿಗೆ ಸಾಲ ಮಾಡ್ಕೊಂಡಿದ್ದಿಲ್ಲ, ಸಾಲ ಮಾಡ್ಕೊಂಡು ಗಂಡನ್ ಬಿಟ್ಟು ಕೆಟ್ಟು ಇಲ್ಲಿ ಬಾ ಅಂದಿದ್ದಿಲ್ರಿ. ಏನ್ರಿ, ನಾವಂತ್ರು ಯಾವ್ದು ಏನು ಹೇಳಿಲ್ಲ. ನಮ್ಮ ಮೇಲೆ ನೀವು ಯಾವುದೇ ರೀತಿಯಾದ ಅಪಾದನೆನೂ ಹಾಕ್ಬೇಡ್ರಿ. ಹೇಳಿ ನೋಡ್ರಿ, ನಾ ಸ್ವಚ್ಛ ನಿಮಗ.
ಏ ಸುಮ್ಮನೆ ನಿಂದ್ರಮ್ಮ. ಆ ಏನಮ್ಮ ನೀನು ಒಂದ್ ಸ್ವಲ್ಪ ನಿನ್ ಖಬರಿಲ್ಲ ನಮ್ಮ? ಅಲ್ಲಿ ಪಾಪಕ್ಕಿ ನೀರಿಗೆ ಬಿದ್ದಾಳಂತಂದು ಸಿಗೋಳ್ಳಂತ ನಾವು ಪಿಚಡಕತ್ತೀವಿ, ನಿನಗೇನಮ್ಮ ನಿಂದ ಹತ್ತಿತ್ತಲ್ಲ, ತಡ್ಕೊ ಒಂದಿಟ್ಟ.
ಇಲ್ಲ ಅಡ್ರಿ ಭಟ್ರ, ಇಲ್ಲ ಅಡ್ರಿ. ಭಟ್ರ, ಆಚೆ ಕಡೆಗೆ ಬಾಳ ಹುದಲೈತಿ, ಅಲ್ಲಿ ಏನಾರ ಅದಾಳ ನಾನು ನೋಡ್ಬೇಕಿತ್ರಿ ಭಟ್ರ.
ನೋಡಿದ್ನಿವ ನಾನು ಹುದ್ದುಲು ಕೆಳಗತ್ತ ಹೋಗಿನಿ. ಅಲ್ಲಿ ಗಿಡ ಅದಾವಲ್ಲ, ಆ ಕಡೆ ಗಿಡ ಬೆಳೆದ ನೋಡು, ಅಲ್ಲಿವರೆಗೂ ಹೋಗಿ ನೋಡಿನಿ ಯವ್ವ ನಾನು. ನನಗೂ ವಯಸ್ಸಾಗಿತ್ತಲ್ಲವ, ಜಾಸ್ತಿ ಉಸುರು ಹಿಡ್ಕೊಳಕ್ ಆಗಲ್ಲ ಕೆಳಗ್ ಹೋದ್ರ, ತಳ್ಕತ್ತ ಹೋದ್ರ. ಅದ್ರಾಗ ಹುದುಲು ಒಂದೈತಿ, ಮತ್ ನಾ ಸಿಕ್ಕೊಂಡೆ ಅಂದ್ರ ಮತ್ ನನ್ನನ್ ಯಾರು ಎತ್ತತಾರವ ನೀನು? ಅದಕ್ಕ ಇಲ್ಲೇ ನೋಡಿ ನೀ ತಡಿ, ಬರ್ಲಿ ಚೆನ್ನಪ್ಪಣ್ಣ ಶೀನಪ್ಪ ಬರ್ಲಿ, ಅವರು ಹರಿದ ರಕ್ಕಾರ ಸ್ವಯಂ ಅಂತ ಹೇಳು, ಸ್ವಯಂ ಅಂತ ಬರ್ತಾರ ತಡಿ, ಒಂದಿಟ್ಟು ಸಮಾಧಾನ ಮಾಡ್ಕೋ, ಏನು ಆಗುದಿಲ್ಲ. ಏನ್ ನೋಡವ ಯವ್ವ, ಮನ್ಯಾಗ ಜಗಳ ಆದಾಗ ಕುಂತ್ಕೊಂಡು ದೊಡ್ಡಾರ ಆದಾರ ಬಗೆಹರಿಸ್ಬೇಕವ. ಈಗ ಹಿಂಗ ಕೊಡಮ್ಕೆಂಡ್ ಎದ್ರಂದ್ರ ಹಿಂಗಾಗತ್ ನೋಡು. ಅದಕ್ಕ ಒಂದಿಟ್ಟು ನೋಡಿ ಮಾಡಿ ಮಾತಾಡ್ಬೇಕು ಅನ್ನೋದು ಇದಕ್ಕ. ಈಗ ಸಿಟ್ ನೆಳೆದಾಗ ಆಕಿ ತಪ್ಪು ಮಾಡ್ಬಿಟ್ಲಾಕಿ. ತಡ್ರಿ ನೋಡು ಏನಾಗತ್ತಂತೆ. ಅಲ್ರಿ ಭಟ್ರ, ನಾನು ಮತ್ತ ಹೋಗಿ ಗೌಡ್ರಿಗೆ ಹೇಳ್ರಿ, ಪಂಚರ್ಗೂ ಕೂಡಿಸಿ ಮತ್ತು ನಮ್ಮ ಪಂಚಾಯತಿ ಅಧ್ಯಕ್ಷಗೂ ಹೇಳ್ತೀನಿ ರೀ. ಹಂಗ ಪೊಲೀಸ್ ಸ್ಟೇಷನ್ಗೂ ಫೋನ್ ಮಾಡಿ ಬರ್ತೀನಿ ರೀ. ಮತ್ತೆ ಮತ್ತೆ ಶೀನಪ್ಪಗೂ ಚೆನ್ನಪ್ಪಗೂ ಆಲಿಲ್ಲ ಅಂದ್ರೆ ಮತ್ತೆ ಪೊಲೀಸರು ಅಗ್ನಿಶಾಮಕದವ್ರಿಗೆ ಹೇಳ್ತಾರೆ, ಅವ್ರ ಬಂದು ಹುಡುಕ್ತಾರೆ ಕೊನಿಗೆ. ಮತ್ತಿನ್ನ ಮೀನಾ ಮೊಸಳಿ ತಿಂತಂದ್ರ ದೇಹ ಮತ್ತೆ ಮಣ್ಣು ಮಾಡೋಕ್ಕೂ ಬರ್ಲಾರ್ದಂಗ ಆಗತ್ರಿ ಭಟ್ರ. ನಾ ಹೋಗಿ ಮತ್ತೆ ಹೇಳ್ಬರ್ತೀನಿ ತಡ್ರಿ ಮತ್ತೆ.
ಎಣ್ಣ ಮುತ್ತಣ್ಣ ಹಂಗನ ಬೇಡ ಯಪ್ಪ, ನನ್ನ ಮಗಳಿಗೆ ಏನೂ ಆಗಿರಲ್ಲ ಯಪ್ಪ, ನಿನ್ನ ಕೈ ಮುಗಿದು ಕಾಲು ಮುಗಿತೀನ ಯಪ್ಪ, ಸುಮ್ ನಿಂತ್ಕೋರಿ. ಲೋ ಚಂದ್ರ, ಏನಾರ ಮಾಡ್ಲೋ ಯಪ್ಪ, ನಿನ್ ತಂಗಿ ಹಾರಾಳ ಅಂತಾರಲ್ಲೋ ಎಲ್ಲಾರು, ಕರೆನ ಸುಳ್ಳ ಗೊತ್ತಿಲ್ಲ. ಇದು ಏನ್ ಬಂಡು ಬಂತ ಯಪ್ಪ ನಮಗ.
ಯವ್ವ, ನನಗೂ ಕರೆನ ಏನ್ ಮಾಡ್ಬೇಕನ್ನೋದು ಗೊತ್ತಾಗಲ್ ಬೇ. ಮಾವರ್ಗಾರ ಫೋನ್ ಮಾಡ್ತೀನಿ ತಡಿ, ಅವ್ರು ಸುರೇಶ್ ಮಾವರು ಬರ್ತಾರ.
ಹಚ್ಬೇಡ ನೀನು, ಆ ಬಾಡೆಗೆ ಮಾತ್ರ ಹಚ್ಬೇಡ ನೀ ಫೋನು. ನನ್ನ ಮಗಳಿಗೆ ಏನ್ರ ಆತಂದ್ರ ಅದಕ್ಕೆ ಕಾರಣನ ಅವ. ಏನೋ ಒಂದ್ ಮಾಡಿದ್ಲು ತಪ್ಪು, ಅದನ್ನ ಅಲ್ಲೇ ಬಗೆಹರಿಸಿ ಅದಕ್ಕೊಂದ್ ಏನ್ರ ದಾರಿ ಜಗ್ಗಿತ್ತು ಹುಡುಕ್ಬೋದಿತ್ತು. ಹಿಂಗ ದೊಡ್ಡದು ಮಾಡಿ ಆ ಕೊನೆಗೆ ಸಾಯಂಗ್ ಮಾಡಿಬಿಟ್ಟವ, ಸಾಯಂಗ್ ಮಾಡಿಬಿಟ್ಟ.
ಗುಂಡವಕ್ಕ, ಬೇ ಗುಂಡವಕ್ಕ, ನಡಿ, ನಾವು ಎಲ್ಲ ನೋಡ್ತೀವಂತ, ನೀ ಮನಿ ನಡಿ. ಏ ತಂಗಿ, ಕರ್ಕೊಂಡೋಗ ನಿಮ್ಮ ಅತ್ತಿಯಾರನ್ನ ಕರ್ಕೊಂಡೋಗು. ಇಲ್ಲೇನು ಬಿಸ್ಲ ನಿಂದಿರ್ತಾರ, ಅದು ಮುಂದೆ ಏನ್ ಮಾಡ್ಬೇಕು ಏನನ್ನ ನೋಡಕ್ ಬರ್ತೈತಿ. ಆ ಗೌಡ್ರಿಗಂತೂ ಹೇಳ್ಬೇಕಾಗತ್ ಮತ್ತ ಊರ್ ಗೌಡ್ರಿಗೆ ಮತ್ತೆ ಅಧ್ಯಕ್ಷಗೆ ಹೇಳಲಿಲ್ಲ ಅಂದ್ರೆ ಹೆಂಗವ, ಪಂಚಾಯತಿ ಅಧ್ಯಕ್ಷಗ ಹಂಗ. ಮತ್ತ ಮತ್ ನಮ್ಗ್ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಅಗ್ನಿಶಾಮಕದವ್ರು ಬೇಕಾಕಾರ ಮತ್ ಹೇಳ್ಬರ್ಲ್ ತಗೋ, ಅದ್ರಾಗ ಏನ್ ತಪ್ಪಿಲ್ಲ. ನೀ ಹೋಗು ಯಾಕ ಗುಂಡವಕ್ಕ, ಸಮಾಧಾನ ಮಾಡ್ಕೊಂಡು ಹೋಗೋಗವ. ಮತ್ತ ಆಗದನ್ನ ಯಾರು ತಪ್ಸಕ್ ಆಗಲ್ಲವ, ನಮ್ ಕೈಗೈತಾಯವ, ಎಲ್ಲಾ ಭಗವಂತನ ಕೈಯಾಗೈತಿ.
ಬರ್ರಿ ಅತ್ತಿಯರ, ಹೋಗಂಬರ್ರಿ. ಯವ್ವ ಶಾಣೆ ಕದಿ ಹೋಗವ್ವ, ನೀ ಹೋಗ್ ಹೋಗು. ಆಕಿ ನಿನ್ನ ಮಗಳ ಕೆರೆಗೆ ಬಿದ್ದಿರಕಿ ನನ್ನ ಮಗಳಲ್ಲವ, ನನ್ನ ಹೊಟ್ಟಿ ಸಂಕಟ ನನಗಿರುತ್ತ. ನೀ ಹೋಗು, ನೀ ಹಾಳಾಗ್ ಹೋಗ್, ನೀನು ನನ್ನ ಕಣ್ಣು ಮುಂದೆ ನಿಂದ್ರಬೇಡ, ಹೋಗು. ನೋಡ್ರಿ, ನಾವೇನಾರಂದ್ರೆ ಹಿಂಗಂತಾರ ಅಲ್ರಿ ಭಟ್ರ, ನೀವೇ ಹೇಳ್ರಿ, ನಮ್ದೇನ್ ತಪ್ಪೈತ್ರಿ? ಹಾ, ಚಂದಾಗ ಬಾಳ ಮಾಡ್ಕೊಂಡು ಗಂಡ ಮನ್ಯಾಗ ಚಂದಾಗಿರ್ಲಿ ಅಂತಂದು ಒಂದಿಟ್ಟು ನಾವು ನಿಷ್ಠುರಾಗ ಹಂಗ ಮಾತಾಡಿದ್ದಂತ್ರು ಕರೀರಿ ಭಟ್ರ, ಇಲ್ಲ ಅನ್ನೋದಿಲ್ರಿ. ಅಷ್ಟಕ್ಕೆ ಯಾರ ಕೆರಿಯರ ಬಾವಿ ನೋಡ್ಕೊಂತಾರನ್ರಿ? ನಾವೇನಂದೀವ್ರಿ, ಒಂದ ಮಾತ ಅಂದ್ವಿ, ನೀನು ನಿನ್ ಗಂಡ ಬಗೆಹರಿಸ್ಕೆರವ, ನಮ್ಮ ಕೈಲಿ ಆಗೋದಿಲ್ಲ ರೊಕ್ಕ ಕೊಡೋದು ಅಂದೀವ್ರಿ. ತಪ್ಪನ್ರಿ ಭಟ್ರ, ನೀವೇ ಹೇಳ್ರಿ.
ಬೇ, ನೀ ಅಂತ ಮನುಷ್ಯಳದಿವೆ, ಇಲ್ಲಿ ಆಗಕತ್ತಿರೋದೇನು? ನೀ ಒಳ್ಳೆಕೆಂತ ನೀನೇನ್ ಇಲ್ಲಿ ಸಾಬೀತ್ ಮಾಡ್ಕೊಳಕ ಕರ್ಸಿವ ನಿನ್ನ? ಹೋಗು, ನಿಮ್ಮ ಅತ್ತಿ ಕರ್ಕೊಂಡು ಮನೆಗೆ ಹೋಗ. ಅಯ್ಯವ, ಏನ್ ಶಾಣಕ್ಕೆ ಅಯ್ಯವ ನೀನ್, ಅಯ್ಯ.
ಶರಣ್ರಿ ಸಾವ್ಕಾರ ಮಂದಿಗೆ ಶುಭೋದಯ ಎಲ್ರಿಗೂ. ವಿಶಸ್ ಲಾಸ್ಟ್ ಇಟ್ಬಿಟ್ಟೇನಿ. ನಮ್ಮ ಶ್ರೇಯಸ್ ಅವ್ರ ಮಮ್ಮಿಯವರು ಮೆಸೇಜ್ ಮಾಡಿದರು. ಅವರ ಯಜಮಾನ್ರು ಬಸವರಾಜು ಮತ್ತು ಅವ್ರ ಮಗಳು ಭೂಮಿಕಾ ಮತ್ತು ಶ್ರೇಯಸ್ ಅವ್ರಿಗೆ ಹಾಯ್ ಹೇಳಕ್ಕೆ ಹೇಳಿದರು. ಆದ್ರೆ ಅವ್ರ ಹೆಸರು ಅವ್ರು ಮೆನ್ಷನ್ ಮಾಡಿಲ್ಲ. ಸೊ ಹಾಗಾಗಿ ಅವ್ರಿಗೂ ಅವ್ರ ಯಜಮಾನ್ರು ಅವ್ರ ಮಕ್ಕಳಿಗೂ ಹಾಯ್. ಮಕ್ಕಳು ಭೂಮಿಕಾ ಮತ್ತು ಶ್ರೇಯಸ್ಸು. ಆಮೇಲೆ ಪ್ರಿಯಾ ಅವರು ನನ್ನ ಬರ್ಡೇ ಅಕ್ಕ ಅಂತಂದಿದ್ರು. ಪ್ರಿಯಾ ಅವರೇ ಹ್ಯಾಪಿ ಬರ್ಡೇ, ಚೈತ್ರ ಅವರೇ ಹ್ಯಾಪಿ ಬರ್ಡೇ. ಮತ್ತು ಎಲ್ರಿಗೂ hi, hello, good morning, have a nice day, bye.